ಆತ್ಮೀಯ Janadhwani ಕೇಳುಗರಿಗೆ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ರೇಡಿಯೋ ಗೆಳತಿ ಪ್ರೀತಿ. ಪ್ರೀತಿಯ Janadhwani ಕೇಳುಗರಿಗೆಲ್ಲ ಸ್ವಾತಂತ್ರ್ಯ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ತಮ್ಮ ದೇಶ ಮತ್ತು ದೇಶವಾಸಿಗಳು ಸ್ವತಂತ್ರರಾಗೋದಕ್ಕೆ ಕಿಚ್ಚದೆಯಿಂದ ಹೋರಾಡಿದವರನ್ನ ನಾವು ಸ್ವತಂತ್ರ ಹೋರಾಟಗಾರರು ಅಂತ ಹೇಳ್ತೀವಿ. ಸ್ವತಂತ್ರ ಹೋರಾಟಗಾರರು ರಾಷ್ಟ್ರಕ್ಕೆ ಸ್ವತಂತ್ರವನ್ನ ತರೋದಕ್ಕೆ ಧೈರ್ಯದಿಂದ ತಮ್ಮ ಜೀವವನ್ನೇ ತ್ಯಾಗ ಮಾಡಿದಂತಹ ಮಹಾನ್ ದೇಶಪ್ರೇಮಿಗಳು. ಅಂತಹ ದೇಶಪ್ರೇಮವನ್ನ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಮೈಗೂಡಿಸಿಕೊಳ್ಳಬೇಕು. ಭಾರತದ ಸ್ವತಂತ್ರ ಚಳುವಳಿಯು ಬ್ರಿಟಿಷ್ ಸಾಮ್ರಾಜ್ಯದಿಂದ ಸ್ವಾತಂತ್ರ್ಯವನ್ನ ಪಡೆಯೋದಕ್ಕೆ ಭಾರತೀಯರು ನಡೆಸಿದಂತಹ ಹೋರಾಟ ಇದು. ಇದು ಸಾವಿರದ ಎಂಟುನೂರ ಐವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರವರೆಗೆ ನಡೆದ ಭಾರತದ ವಿವಿಧ ಸಂಘ ಸಂಸ್ಥೆಗಳ ತತ್ವಗಳು, ದಂಗೆಗಳು, ಹೋರಾಟಗಳು ಮತ್ತು ಪ್ರಾಣ ಆಹುತಿಗಳ ಸಂಗಮ. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ಏನಿತ್ತು ಎಂಬ ವಿಷಯದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಹಳೇಯೂರು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕರಾದ ಶ್ರೀಯುತ ರಂಗನಾಥ್ ರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಳೆದ ಸಂಚಿಕೆಯಲ್ಲಿ ನಮ್ಮ ಭಾರತದ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಈ ಸಂಚಿಕೆಯಲ್ಲಿ ನಮ್ಮ ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಾ. ಬಹಳ ಸಂತೋಷ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ರಿಗೂ ನಮಸ್ಕಾರಗಳು.
ಸರ್, ಮೊದಲಿಗೆ ನಿಮ್ಮ ಪರಿಚಯವನ್ನ ನಮ್ಮ Janadhwani ಕೇಳುಗರಿಗೆ ಮಾಡಿಕೊಡಿ.
ನನ್ನ ಹೆಸರು ರಂಗನಾಥ್ ಅಂತ. ಅದೇ Saragur ತಾಲೂಕಿನ ಅಂಚಿಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಳೆಯೂರು ಶಾಲೆಯ ಶಿಕ್ಷಕನಾಗಿ ಕಳೆದ ಹತ್ತು ವರ್ಷಗಳಿಂದಲೂ ಸಹ ಸೇವೆ ಸಲ್ಲಿಸ್ತಾ ಇದ್ದೀನಿ. ಎಲ್ಲ Janadhwani ಕೇಳುಗರಿಗೂ ಸಹ ನಮಸ್ಕಾರಗಳು.
ಸರ್, ನಮ್ಮ ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಹೋರಾಟ ಬಹುದೊಡ್ಡ ಮೈಲಿಗಲ್ಲು ಅಂತಾನೆ ಹೇಳಬಹುದು. ಹಾಗಿದ್ರೆ ಕ್ರಾಂತಿಕಾರಿಗಳು ಅಂತ ನಾವು ಯಾರ್ಯಾರನ್ನ ಕರಿತೀವಿ ಸರ್?
ನಾವು ಕಳೆದ ತರಗತಿಗಳಲ್ಲಿ ನಾವು ನೋಡಿದಂತೆ, ಸಂಚಿಕೆಗಳಲ್ಲಿ ನೋಡಿದಂತೆ ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳು, ಆರಂಭದಲ್ಲಿ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳ ಪಾತ್ರವನ್ನು ವಿಶ್ಲೇಷಣೆ ಮಾಡಿದ್ವಿ. ಈ ಒಂದು ಸಂಚಿಕೆಯಲ್ಲಿ ವಿಶೇಷವಾಗಿ ಭಾರತಾಂಬೆಯ ಬಂಧ ವಿಮೋಚನೆಗಾಗಿ ನಿಸ್ವಾರ್ಥರಾಗಿ ತ್ಯಾಗ ಬಲಿದಾನಗಳ ಮೂಲಕ ಮತ್ತು ತಮ್ಮದೇ ಆದಂಥ ಒಂದು ಹೋರಾಟದ ಮಾರ್ಗದ ಮೂಲಕ ಭಾರತಾಂಬೆಯ ಬಂಧ ವಿಮೋಚನೆಗೆ ಶ್ರಮಿಸಿದಂಥವ್ರು ಯಾರಪ್ಪ ಅಂದರೆ ಅದು ಕ್ರಾಂತಿಕಾರಿಗಳು. ಅವರ ಒಂದು ಹೋರಾಟವನ್ನು ನಿಜಕ್ಕೂ ಸಹ ಇಲ್ಲಿ ಕೇಳ್ತಾ ಹೋದರೆ ಮೈ ರೋಮಾಂಚನಗೊಳ್ಳುತ್ತೆ. ಕಾರಣ ಏನಪ್ಪ ಅಂದರೆ ಅವರು ತಮ್ಮ ಜೀವಿತಾವಧಿಯ ಕಾಲು ಭಾಗವನ್ನು ಮಾತ್ರ ಬದುಕ್ತಂಥವ್ರು ಬಹುತೇಕ ಕ್ರಾಂತಿಕಾರಿಗಳು. ಅಂದರೆ ಇಪ್ಪತ್ತೈದರ ಆಸುಪಾಸಿನಲ್ಲಿ ಅವರು ನೇಣುಗಂಬಕ್ಕಿರದಂಥವ್ರು ಅಥವಾ ಅರೆಸ್ಟ್ ಆಗಿ ಜೈಲಿನಲ್ಲೇ ಸಾವನ್ನಪ್ಪಂಥವ್ರನ್ನ ಸಾಕಷ್ಟು ಉದಾಹರಣೆಗಳನ್ನು ಗಮನಿಸ್ತೀವಿ. ನೇಣು ಶಿಕ್ಷೆಗೆ ಗುರಿಯಾದಂಥವ್ರು ನಾವು ಗಮನಿಸ್ತೀವಿ. ಆ ನಿಜಕ್ಕೂ ಅವರ ಒಂದು ನಿಸ್ವಾರ್ಥ ತ್ಯಾಗ ಬಲಿದಾನಗಳೇನಿದಾವೆ ಅವನ್ನ ಮರೆಯೋಕೆ ಸಾಧ್ಯವೇ ಇಲ್ಲ.
ಕ್ರಾಂತಿಕಾರಿಗಳು ನಾವು ಸಾಮಾನ್ಯವಾಗಿ ಭಾರತದ ಇತಿಹಾಸದಲ್ಲಿ ಒಂದು ವಿಶೇಷವಾದ ಏನಪ್ಪ ಅಂದರೆ ಅಸ್ತ್ರ ಶಸ್ತ್ರಗಳನ್ನು ಹಿಡಿಯದೆ ಕೊನೆಗೆ ಅಹಿಂಸಾತ್ಮಕ ಮಾರ್ಗದಲ್ಲಿ ನಾವು ಸ್ವತಂತ್ರವನ್ನು ಗಳಿಸಿದ್ವಿ. ಅದು ನಮ್ಮೆಲ್ರಿಗೂ ಸಹ ಗೊತ್ತಿರೋ ಅಂಥ ವಿಚಾರ. ಆದರೆ ಇಲ್ಲೊಂದು ಇನ್ನೊಂದೇನಪ್ಪ ಅಂದರೆ ಮಹಾತ್ಮ ಗಾಂಧೀಜಿಯವರ ಆಗಮನಕ್ಕಿಂತ ಮುಂಚೆ ಇಲ್ಲಿ ಹಿಂಸಾತ್ಮಕವಾಗಿಯೂ ಸಹ ಇಲ್ಲಿ ಕೆಲವೊಂದು ಹೋರಾಟಗಳು ನಡೆದವು. ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡಲಿಲ್ಲ. ಅದನ್ನು ನಾವೆಲ್ಲರೂ ಸಹ ಇಲ್ಲಿ ದೇಶ ಬಾಂಧವರು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅವರು ಸಹ ಇಲ್ಲಿ ಹೋರಾಡದಂಥದ್ದು ಬ್ರಿಟಿಷರ ಕಪಿಮುಷ್ಟಿಯಿಂದ ಭಾರತವನ್ನು ಹೇಗಾದರೂ ಮಾಡಿ ಬಿಡುಗಡೆಗೊಳಿಸಬೇಕು ಭಾರತಾಂಬೆಯನ್ನು. ಅದಕ್ಕೋಸ್ಕರ ಇರತಕ್ಕಂಥ ಒಂದು ಮಾರ್ಗ ಶಸ್ತ್ರಾಸ್ತ್ರ ಮಾರ್ಗ. ಸಶಸ್ತ್ರ ಮಾರ್ಗದ ಮೂಲಕ ಮದ್ದುಗುಂಡುಗಳು, ಬಂದೂಕುಗಳ ಮೂಲಕ ಬ್ರಿಟಿಷರನ್ನು ಎದುರಿಸಿ ಆ ಮೂಲಕ ಭಾರತದಿಂದ ಅವರನ್ನ ಓಡಿಸ್ಬೇಕು, ಜೊತೆಗೆ ಭಾರತಾಂಬೆಯನ್ನು ಬಿಡುಗಡೆಗೊಳಿಸ್ಬೇಕು ಅನ್ನೋ ಅಂಥದ್ದು ಒಂದು ಅಚಲವಾದಂಥ ನಂಬಿಕೆ, ವಿಶ್ವಾಸವನ್ನು ಇಟ್ಕೊಂಡಿದ್ರು. ಅವರೇ ಕ್ರಾಂತಿಕಾರಿಗಳು. ಕ್ರಾಂತಿಕಾರಿಗಳನ್ನು ನಾವು ಬೇಕಾದಷ್ಟು ಜನ ನಾವು ಗುರುತಿಸ್ಬೋದು. ಅವರಲ್ಲಿ ಬಹುಮುಖ್ಯವಾಗಿ ಚಾಪೇಕರ್ ಸಹೋದರರು ಅಂತ ಬರ್ತಾರೆ, ವಾಸುದೇವ ಬಲವಂತ ಪೆಡ್ಕೆ ಅಂತಕ್ಕಂಥವ್ರು ಬರ್ತಾರೆ, ಭಗತ್ ಸಿಂಗ್ ಆಗಿರ್ಬೋದು, ವಿ ಡಿ ಸಾವರ್ಕರ್ ಆಗಿರ್ಬೋದು, ಉಧಾಮ್ ಸಿಂಗ್ ಆಗಿರ್ಬೋದು, ಶ್ಯಾಮ್ಜಿ ಕೃಷ್ಣವರ್ಮ ಆಗಿರ್ಬೋದು, ಲಾಲ್ ಹರದಯಾಳ್ ಮೊದಲಾದವರನ್ನ ಗುರುತಿಸ್ತೀವಿ.
ಸರ್, ನಿಸ್ವಾರ್ಥತೆಯಿಂದ ಭಾರತಾಂಬೆಯ ಬಂಧ ವಿಮೋಚನೆಗೆ ಶ್ರಮಿಸಿದವರು ನಮ್ಮ ಕ್ರಾಂತಿಕಾರಿಗಳು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಹಾಗಿದ್ರೆ ಕ್ರಾಂತಿಕಾರಿಗಳ ಕಾರ್ಯವಿಧಾನಗಳು ಏನಾಗಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಹಾಂ, ಇದೊಂದು ವಿಶೇಷವಾದಂಥ ಅಂಶ. ಯಾಕಪ್ಪ ಅಂದರೆ ಕ ಬೇರೆ ಬೇರೆ ಕೆಲವೊಂದು ಹೋರಾಟಗಳನ್ನು ನಾವು ಗಮನಿಸಿದಾಗ ಕ್ರಾಂತಿಕಾರಿಗಳು ಆ ಹೋರಾಟಗಳಿಗಿಂತ ಭಿನ್ನವಾಗಿರೋ ಅಂಥದ್ದು. ಇವರು ಇಡೀ ವ್ಯವಸ್ಥೆಯಲ್ಲಿ ಒಂದು ರೀತಿ ಬದಲಾವಣೆ ತರತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಅದಕ್ಕೋಸ್ಕರ ಆಯ್ಕೆ ಮಾಡಿಕೊಂಡಂಥ ಮಾರ್ಗ ಇವರು ಶಸ್ತ್ರಾಸ್ತ್ರ ಮಾರ್ಗ. ಸಿಕ್ಕದಂಥ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಲೆ ಮಾಡುವಂಥದ್ದು, ಮದ್ದುಗುಂಡುಗಳ ಮೂಲಕ ವ್ಯವಸ್ಥೆಯನ್ನು ನಾಶಪಡಿಸಿ ಆ ಮೂಲಕ ಆ ಪರಿಸ್ಥಿತಿಯ ಲಾಭವನ್ನು ಪಡಿತಕ್ಕಂಥದ್ದು. ಎರಡನೇದೇನಪ್ಪ ಅಂದರೆ ಬಹುಮುಖ್ಯವಾಗಿ ಸರ್ಕಾರಿ ಕಚೇರಿಗಳನ್ನು, ಅಂಚೆ ಆಗಿರ್ಬೋದು, ಟೆಲಿಗ್ರಾಫ್ ಮತ್ತು ಬೇರೆ ಬೇರೆ ಒಂದು ಏನು ಸಾರ್ವಜನಿಕವಾದಂಥ ಕಚೇರಿಗಳಿದಾವೆ ಅವೆಲ್ಲಗಳನ್ನು ಧ್ವಂಸ ಮಾಡೋ ಅಂಥದ್ದು. ಮತ್ತು ಬ್ರಿಟಿಷ್ ಖಜಾನೆಯನ್ನು ಲೂಟಿ ಮಾಡಿ ಆ ಹಣ ಬಂದಿರ ಸಿಕ್ಕಂಥ ಹಣದಿಂದ ಬಡಬಗ್ಗರಿಗೆ ಹಂಚೋ ಅಂಥದ್ದು, ಜೊತೆ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಅದನ್ನು ಆ ಹಣವನ್ನು ಬಳಸ್ಕೊಳ್ಳೋ ಅಂಥದ್ದು. ಆ ಮೂಲಕ ಬ್ರಿಟಿಷರನ್ನು ಸೋಲಿಸಿ ಅವರನ್ನು ಓಡಿಸಿ ದೇಶಕ್ಕೆ ಸ್ವತಂತ್ರ ತಂದು ಕೊಡ್ತಕ್ಕಂಥ ಒಂದು ನಿಸ್ವಾರ್ಥವಾದಂಥ ಗುಂಪು ಈ ಕ್ರಾಂತಿಕಾರಿಗಳು. ಈ ಒಂದು ಹೋರಾಟದ ಮಾರ್ಗಗಳ ಮೂಲಕ ಭಾರತಕ್ಕೆ ಸ್ವತಂತ್ರ ತಂದುಕೊಡ್ಬೋದು ಅನ್ನೋ ಅಂಥ ಒಂದು ನಂಬಿಕೆ ಅವರಲ್ಲಿ ಇತ್ತು ಅಂತ ನಾವು ಹೇಳ್ಬೋದು.
ಸರ್, ಕ್ರಾಂತಿಕಾರಿಗಳ ಹೋರಾಟ ಹೇಗೆಲ್ಲ ಇತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಹಾಗಿದ್ರೆ ಕ್ರಾಂತಿಕಾರಿಗಳ ಏಳಿಗೆಗೆ ಕಾರಣ ಏನಾಗಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಹೌದು, ಯಾವುದೇ ಒಂದು ಹೋರಾಟದ ಒಂದು ಹೊಸ ಮಾರ್ಗ ಅನಾವರಣ ಆಗಬೇಕು ಅಂದರೆ ಅದಕ್ಕೆ ತನ್ನದೇ ಅಂತ ಒಂದು ಹಿನ್ನೆಲೆ ಇರುತ್ತೆ, ಮತ್ತು ಆ ಸಂದರ್ಭಕ್ಕೆ ತಕ್ಕ ಹಾಗೆ ಸನ್ನಿವೇಶಗಳು ಕೂಡ ಬರಬೇಕು. ಇದು ಒಂದು ಮುಖ್ಯವಾದಂಥ ಅಂಶ. ಕ್ರಾಂತಿಕಾರಿಗಳು ಏಳಿಗೆ ಆಗೋದಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ನೋಡಿ, ಅವರ ಒಂದು ಜೀವನದ ಬಗ್ಗೆ ನಾನು ಆಗಲೇ ಹೇಳಿದೆ. ಅವರು ಬದುಕ್ತಂದದ್ದು ಕೇವಲ ಕೆಲವೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಆಸುಪಾಸಿನಲ್ಲಿ ಅವರು ಬದುಕ್ತಂಥವ್ರು ಅಷ್ಟೇ. ಆದರೂ ಸಹ ಇಲ್ಲಿ ತಮ್ಮ ಆ ಒಂದು ಯೌವನಾವಸ್ಥೆ ಏನಿದೆ, ಆ ಯೌವನಾವಸ್ಥೆಯಲ್ಲಿ ಒಂದು ದೇಶಕ್ಕೋಸ್ಕರ ಒಂದು ರೀತಿ ದುಡಿತಕ್ಕಂಥ ಒಂದು ಅತೀವವಾದಂಥ ಒಂದು ತುಡಿತ ಅವರಲ್ಲಿತ್ತು. ಹಾಗಾದರೆ ಅವರ ಏಳಿಗೆಗೆ ಪ್ರಮುಖ ಕಾರಣಗಳನ್ನು ನಾವು ನೋಡ್ತಾ ಹೋದಂತೆ ಈ ಮೊದಲೇ ತಿಳಿದಂತೆ ಮಂದಗಾಮಿಗಳ ವೈಫಲ್ಯ, ಫೇಲ್ಯೂರ್ ಆಫ್ the moderates ಅಂತ ಏನಿದೆ, ಮಂದಗಾಮಿಗಳಾದಂಥ ಗೋಪಾಲಕೃಷ್ಣ ಗೋಖಲೆ ಆಗಿರ್ಬೋದು, ದಾದಾಬಾಯಿ ನವರೋಜಿ ಆಗಿರ್ಬೋದು, ಸುರೇಂದ್ರನಾಥ್ ಬ್ಯಾನರ್ಜಿ ಆಗಿರ್ಬೋದು, ಇವರು ಕೇವಲ ಲೇಖನಗಳನ್ನು ಮತ್ತು ಚರ್ಚೆಗಳನ್ನು ಮತ್ತು ಸಂಧಾನಗಳನ್ನು ಮಾಡೋದ್ರ ಮೂಲಕ ಬ್ರಿಟಿಷರನ್ನು ಓಲೈಸೋಂಥ ಪ್ರಯತ್ನ ಮಾಡಿದ್ರು. ಆದರೆ ಅವೆಲ್ಲವೂ ಸಹ ವ್ಯರ್ಥವಾದವು. ಆಗ ತರುಣರಾಗಿದ್ದಂಥ ಈ ಕ್ರಾಂತಿಕಾರಿಗಳಿಗೆ ಒಂದು ರೀತಿ ಜಿಗುಪ್ಸೆ ಮೂಡ್ತು. ಸ್ವತಂತ್ರ ಹೋರಾಟ ಅಂದ್ರೆ ಈಗ ಸಾಗುತ್ತಾ? ಖಂಡಿತವಾಗ್ಲೂ ಇದು ಒಪ್ಪತಕ್ಕ ಮಾರ್ಗ ಅಲ್ಲ ಮಂದಗಾಮಿಗಳದು. ಹಾಗಾಗಿ ನಾವು ನಮ್ಮದೇ ಅಂತ ಒಂದು ಹೊಸ ಸಶಸ್ತ್ರ ಮಾರ್ಗವನ್ನು ಅನುಸರಿಸಿ ಆ ಮೂಲಕ ಆ ಭಾರತಾಂಬೆನ ಬಿಡುಗಡೆಗೊಳಿಸೋಣ ಅನ್ನುವಂಥ ಒಂದು ಅಚಲವಾದಂಥ ನಂಬಿಕೆಯನ್ನು ಇಟ್ಟು ಅವರು ಹೋರಾಟಕ್ಕೆ ತುಮಕುದ್ರು. ಆನಂತರದ ಕಾರಣಗಳನ್ನು ವಿಶ್ಲೇಷಿಸಿದರೆ ಬ್ರಿಟಿಷರು ಸ್ವಾರ್ಥಕ್ಕೋಸ್ಕರ ಆ ಏನು ಉತ್ತಮ ಆಡಳಿತದ ನೆಪದಲ್ಲಿ ಬಂಗಾಳವನ್ನು ವಿಭಜನೆ ಮಾಡ್ತಾರೆ. ಅಖಂಡ ಬಂಗಾಳ ಎರಡು ಭಾಗ ಆಗುತ್ತೆ, ಪೂರ್ವ ಬಂಗಾಳ ಪಶ್ಚಿಮ ಬಂಗಾಳವಾಗಿ. ಇದು ಹಿಂದೂ ಮತ್ತೆ ಮುಸ್ಲಿಮರನ್ನ ಬೇರ್ಪಡಿಸ್ತಕ್ಕಂಥ ಒಂದು ಕುತಂತ್ರ, ಹುನ್ನಾರ ಅಂತಕ್ಕಂಥ ರೀತಿಯಲ್ಲಿ ಕ್ರಾಂತಿಕಾರಿಗಳು ಭಾವಿಸಿದ್ರು. ಆ ಕಾರಣಕ್ಕೋಸ್ಕರ ಅವರು ಏನು ಬ್ರಿಟಿಷರ ಈ ಕುತಂತ್ರದ ವಿರುದ್ಧ ಸಿಡಿದೆದ್ರು. ಜೊತೆಗೆ ಸಶಸ್ತ್ರ ಮಾರ್ಗವನ್ನು ಆಯ್ಕೆ ಮಾಡಿಕೊಂಡು ಬ್ರಿಟಿಷರನ್ನ ಹೇಗಾದ್ರೂ ಮಾಡಿ ಹೊರದೂಡಬೇಕು ಅನ್ನೋ ಒಂದು ಆ ಮಾರ್ಗವನ್ನ ಅವರು ರೂಪಿಸ್ಕೊಂಡ್ರು. ನೆಕ್ಸ್ಟ್ ನೋಡೋದಾದ್ರೆ ಬಹುಮುಖ್ಯವಾಗಿ ಭಾರತ ಸ್ವತಂತ್ರ ಹೋರಾಟವನ್ನ ಒಂದು ರೀತಿ ಸಪ್ರೆಸ್, ತುಳಿತಕ್ಕಂಥ ಪ್ರಯತ್ನವನ್ನು, ಸರ್ವ ಪ್ರಯತ್ನವನ್ನು ಬ್ರಿಟಿಷರು ಮಾಡ್ತಾ ಇದ್ರು. ಹಾಗಾಗಿ ಎಲ್ಲಿಂದಲೂ ಬಂದಂಥ ಬ್ರಿಟಿಷರು ನಮ್ಮ ಹೋರಾಟವನ್ನ ನಮಗೆ ಹಿಂಸೆ ಕೊಟ್ಟಿದ್ದು ಅಲ್ಲದೆ ದೇಶದ ಸಂಪತ್ತನ್ನ ಎಲ್ಲಾ ರೀತಿಯಿಂದಲೂ ನಮಗೆ ನಷ್ಟ ಉಂಟು ಮಾಡಿದ್ದಾರೆ. ಆದರೂ ಸಹ ನಮ್ಮನ್ನೇ ಒಂದು ರೀತಿ ನಮ್ಮ ಹೋರಾಟವನ್ನ ಅತ್ಯಂತ ಕ್ರೂರ ರೀತಿಯಲ್ಲಿ ದಮನ ಮಾಡ್ತಾ ಇದ್ದಾರೆ. ಇದನ್ನು ಹೇಗಾದರೂ ಮಾಡಿ ತಡಿಬೇಕು ಅಂದ್ರೆ ಅವರನ್ನು ಭಾರತ ಓಡಿಸ್ಬೇಕು ಅನ್ನೋವಂಥದ್ದು ಅವರ ಒಂದು ಪ್ರಮುಖವಾದಂಥ ಧ್ಯೇಯವಾಗಿತ್ತು. ನಂತರದ ಪ್ರಮುಖ ಕಾರಣಗಳನ್ನು ನಾವು ನೋಡಿದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಗಾಗಲೇ ದೊಡ್ಡ ದೊಡ್ಡ ಹೋರಾಟಗಳು ನಡೆದಿದ್ದಾವೆ. ಅದೆಲ್ಲವನ್ನು ಇತಿಹಾಸವನ್ನು ಓದ್ಕೊಂಡಂತ ಈ ತರುಣರು ಬ್ರಿಟಿಷರನ್ನ ಹೇಗಾದರೂ ಮಾಡಿ ಓಡಿಸ್ಬೇಕು. ಉದಾಹರಣೆಗೆ ಅಂತಾರಾಷ್ಟ್ರೀಯ ಘಟನೆಗಳಲ್ಲಿ ಸಾವಿರದ ಏಳುನೂರ ಎಪ್ಪತ್ತಾರರಲ್ಲಿ ಅಮೆರಿಕ ಸ್ವತಂತ್ರ ಹೋರಾಟ ನಡೆಯಿತು. ಜಾರ್ಜ್ ವಾಷಿಂಗ್ಟನ್ ಹೆಸರನ್ನು ಕೇಳಿದ್ರೆ ಸಹ ಕ್ರಾಂತಿಕಾರಿಗಳ ಒಂದು ಮೈ ರೋಮಾಂಚನ ಆಗ್ತಾ ಇತ್ತು. ಅದೇ ಪ್ರಕಾರವಾಗಿ ಸಾವಿರದ ಏಳುನೂರ ಎಂಬತ್ತೊಂಬತ್ತರಲ್ಲಿ ಫ್ರಾನ್ಸಿನ ಮಹಾಕ್ರಾಂತಿ, ಅದರಲ್ಲೂ ರಬ್ಸ್ಪಿಯರ್ ಆಗಿರ್ಬೋದು, ಡಾಂಟನ್ ಆಗಿರ್ಬೋದು, ಇವರ ಹೋರಾಟದ ಯಶೋಗಾಥೆಗಳನ್ನು ಕೇಳಿದರು. ಹಾಗಾಗಿನೇ ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಸಾ ನಮಗೆ ಸಾಧ್ಯವಾಗಬೇಕಾದ್ರೆ ಫ್ರೆಂಚ್ ಕ್ರಾಂತಿಯ ತತ್ವಗಳನ್ನು ಕೆಲವೊಂದನ್ನು ಅಳವಡಿಸ್ಕೊಂಡ್ರು. ನೆಕ್ಸ್ಟ್ ನಾವು ನೋಡೋದಾದರೆ ಇಟಲಿಯ ಏಕೀಕರಣ ಆಗಿರ್ಬೋದು, ಜರ್ಮನಿ ಏಕೀಕರಣ ಆಗಿರ್ಬೋದು, ಇವೆಲ್ಲವುಗಳು ಸಹ ಇಲ್ಲಿ. ಮತ್ತು ರಷ್ಯಾವನ್ನು ಅತಿ ವಿಶ್ವದಲ್ಲಿ ಅತಿ ದೊಡ್ಡ ರಾಷ್ಟ್ರ ರಷ್ಯಾ, ಆ ಅತಿ ದೊಡ್ಡ ರಾಷ್ಟ್ರವಾದಂಥ ರಷ್ಯಾವನ್ನ ಚಿಕ್ಕ ದೇಶವಾದ ಜಪಾನ್ ಅದು ಸೋಲಿಸ್ತು. ಹಾಗಾದ್ರೆ ಜಗತ್ತಿನಲ್ಲೇ ಪುಟ್ಟ ರಾಷ್ಟ್ರವಾದಂಥ ಜಪಾನನ್ನ ಜಪಾನ್ ರಷ್ಯಾವನ್ನು ಸೋಲಿಸ್ತು ಅಂದಾದ್ರೆ ನಾವು ಜನಸಂಖ್ಯೆಯಲ್ಲಿ ಮತ್ತೆ ದೊಡ್ಡ ವಿಸ್ತೀರ್ಣದಲ್ಲಿ ದೊಡ್ಡ ರಾಷ್ಟ್ರವಾಗಿರ್ತಕ್ಕಂಥ ಭಾರತ ಇಂಗ್ಲೆಂಡನ್ನು ಖಂಡಿತವಾಗ್ಲೂ ಸೋಲಿಸ್ಬೋದು ಅನ್ನೋ ಅಂತ ಒಂದು ನಂಬಿಕೆ ಬಂತು. ಈ ಒಂದು ಘಟನೆಗಳಿಂದ ಅದರ ಜೊತೆಗೆ ನಮ್ಮ ದೇಶದಲ್ಲಿ ಆಗ ಸಾಹಿತ್ಯಾತ್ಮಕವಾಗಿ ಸಾಕಷ್ಟು ಪ್ರಭಾವ ಬೀರಿದಂಥ ಕೆಲವೊಂದು ಸಾಹಿತ್ಯ ರಚನೆ ಮಾಡಿದ್ರು. ಉದಾಹರಣೆಯಾಗ ನಾವು ಎಂದೆಂದಿಗೂ ಮರೆಯಲಾಗದಂಥ ಒಬ್ಬ ಮಹಾನ್ ಕವಿ ಬಿ ಸಿ ಚಟರ್ಜಿ, ಬಂಗಾಳದ ಕವಿ, ನೀವು ಕೇಳಿದ್ರೆ ಸಾಮಾನ್ಯಕ್ಕೆ ಬಂಕಿಮಚಂದ್ರ ಚಟರ್ಜಿ ಅವರು ಬರೆದಿರ್ತಕ್ಕಂಥ ರಾಷ್ಟ್ರೀಯ ಹಾಡು ವಂದೇ ಮಾತರಂ, ಎಲ್ಲ ಸರ್ವಧರ್ಮಗಳನ್ನು ಒಗ್ಗೂಡಿಸಿದಂಥ ಒಂದು ಹಾಡಾಯಿತು ಆಗ.
ಜೊತೆಗೆ ಅತಿ ಮುಖ್ಯವಾಗಿ ಭಾರತದ ಮೊಟ್ಟ ಮೊದಲ ರಾಷ್ಟ್ರಕವಿಗಳು ಮತ್ತು ನೊಬೆಲ್ ಪಾರಿತೋಷಕ ಪಡೆದಂಥ ರವೀಂದ್ರನಾಥ ಟ್ಯಾಗೂರ್ ಅವರು ಬರೆದಂಥ ಜನಗಣಮನ ಆಗಿರ್ಬೋದು, ಜೊತೆಗೆ ಈಗಿನ ಬಾಂಗ್ಲಾದೇಶದ ರಾಷ್ಟ್ರಗೀತೆ ಅಮರ್ ಸೋನಾರ್ ಬಾಂಗ್ಲಾ. ನೋಡಿ, ಅಮರ್ ಸೋನಾರ್ ಬಾಂಗ್ಲಾ ಬಾಂಗ್ಲಾದೇಶದ ರಾಷ್ಟ್ರಗೀತೆ, ಅದನ್ನು ಸಹ ಬರ್ಕೊಟ್ಟಂಥವ್ರು ನಮ್ಮ ದೇಶದ ರಾಷ್ಟ್ರಕವಿಗಳು. ಆಗ ಅಖಂಡವಾಗಿತ್ತು ಬಂಗಾಳ, ಆ ಕಾರಣಕ್ಕೋಸ್ಕರ ಅದು ಕೆಲವೊಂದು ಭಾಷಾ ವೈವಿಧ್ಯತೆ ಮತ್ತು ಆ ಪ್ರಾದೇಶಿಕವಾಗಿ ಒಂದು ರೀತಿ ಬೇರೆ ರೀತಿಯಲ್ಲೇ ಗುರುತಿಸ್ಕೊಂಡಂಥ ಬಾಂಗ್ಲಾದೇಶಕ್ಕೂ ಸಹ ರಾಷ್ಟ್ರಗೀತೆನ ಬರ್ಕೊಟ್ರು. ಆ ರಾಷ್ಟ್ರಗೀತೆಗಳನ್ನು ಕೇಳಿದಂಥ ಮತ್ತು ಇತರ ಹಾಡುಗಳನ್ನು ಕೇಳಿದಂಥ ಕ್ರಾಂತಿಕಾರಿಗಳ ಮೈ ಒಂದು ರೀತಿ ರೋಮಾಂಚನವಾಯಿತು. ನಾವು ಹೇಗಾದರೂ ಮಾಡಿ ಭಾರತವನ್ನು, ಭಾರತಾಂಬೆಯನ್ನು ಬಿಡುಗಡೆಗೊಳಿಸಬೇಕು ಅನ್ನೋ ಅಂತ ರೀತಿಯಲ್ಲಿ ಅಚಲ ಒಂದು ತೀರ್ಮಾನವನ್ನು ಕೈಗೊಂಡರು. ಅದ್ರ ಜೊತೆಗೆ ನಮ್ಮ ದೇಶದಲ್ಲಿ ಆಗ ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ನಮ್ಮ ದೇಶವನ್ನು ಒಗ್ಗೂಡಿಸಿದಂಥ ಮಹಾನ್ ನಾಯಕ ಯಾರಾದರೂ ಇದ್ದರೆ ಅದು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರ ಒಂದು ಕೆಲವೊಂದು ಉದ್ಘೋಷಗಳು, ಯುವಕರೇ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನುವಂಥ ಉದ್ಘೋಷಗಳು ಖಂಡಿತವಾಗ್ಲೂ ಭಾರತೀಯ ಒಂದು ಕ್ರಾಂತಿಕಾರಿಗಳನ್ನು ರೊಚ್ಚಿಗೇಳಿಸ್ತು. ಜೊತೆಗೆ ಅವರ ಇನ್ನಿತರ ಭಯವೇ ಸಾವು, ಅದೇ ಪಾಪದ ಮೂಲ, ಎಲ್ಲ ಭಯ ದೌರ್ಬಲ್ಯಗಳನ್ನು ಮೆಟ್ಟಿ ನಿಲ್ಲ ಬನ್ನಿ, ಈ ಸಂದರ್ಭ ನಮಗೆ ಸುಸಂದರ್ಭ. ಕಾರಣ ಏನಪ್ಪಾ ಅಂದರೆ ಬ್ರಿಟಿಷನ್ನು ಒಡ್ಸೋ ಒಡೆದೋಡಿಸೋದಕ್ಕೆ ಎಲ್ಲ ರೀತಿಯಿಂದಲೂ ನಾವು ನಮ್ಮ ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು ಹೋರಾಡೋಣ ಅಂತಕ್ಕಂಥ ರೀತಿಯಲ್ಲಿ ಒಂದು ಮಾತುಗಳು ನಮ್ಮಲ್ಲಿ ಸ್ಥೈರ್ಯ ಧೈರ್ಯವನ್ನು ನೀಡಿದ್ವು. ಅದ್ರ ಜೊತೆಗೆ ಅರವಿಂದ್ ಘೋಷರ ಮಾತುಗಳಾಗಿರ್ಬೋದು ಮತ್ತು ಇನ್ನಿತರರ ಮಾತುಗಳು ನಮ್ಮ ಕ್ರಾಂತಿಕಾರಿಗಳ ಮೇಲೆ ಅಗಾಧವಾದ ಪರಿಣಾಮ ಬೀರಿದ್ವು. ಹಾಗಾಗಿ ನಾವು ಜೀವನದಲ್ಲಿ ಬದುಕಿದ್ರೆ ಅದು ದೇಶದ ಸ್ವತಂತ್ರಕ್ಕೋಸ್ಕರ ಅಂತಕ್ಕಂಥ ರೀತಿಯಲ್ಲಿ ಇವರು ಒಂದು ತೀರ್ಮಾನ ಕೈಗೊಂಡರು. ಅದಕ್ಕೋಸ್ಕರ ಇರ್ತಕ್ಕಂಥ ಮಾರ್ಗ ಸಶಸ್ತ್ರ ಮಾರ್ಗ ಅಂತಕ್ಕಂಥ ರೀತಿಯಲ್ಲಿ ಅಂದ್ಕೊಂಡು ಅವರು ಹೋರಾಟಕ್ಕೆ ಇಳಿದ್ರು. ಇವು ಕ್ರಾಂತಿಕಾರಿಗಳ ಒಂದು ಹೋರಾಟಕ್ಕೆ ಪ್ರೇರಕವಾದಂಥ ಒಂದು ಅಂಶಗಳು ಅಂತಕ್ಕಂಥ ರೀತಿಯಲ್ಲಿ ನಾವು ಗಮನಿಸ್ಬೋದು.
ಸರ್, ಕ್ರಾಂತಿಕಾರಿಗಳ ಹೋರಾಟಕ್ಕೆ ಪ್ರೇರಕವಾದ ಅಂಶಗಳ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ. ಹಾಗೆ ಭಾರತ ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖ ಕ್ರಾಂತಿಕಾರಿಗಳು ಅಂದರೆ ಯಾರ್ಯಾರು ಬರ್ತಾರೆ ಮತ್ತೆ ಅವರ ಪಾತ್ರದ ಬಗ್ಗೆ ತಿಳಿಸ್ಕೊಡಿ ಸರ್.
ಕ್ರಾಂತಿಕಾರಿಗಳ ಅಲ್ಲಿ ಸಾಕಷ್ಟು ಜನ ಬರ್ತಾರೆ. ಅದರಲ್ಲೂ ಏನು ತ್ಯಾಗ ಒಂದು ಬಲಿದಾನ ಆಗಿರ್ಬೋದು ಮತ್ತು ರಕ್ತ ತರ್ಪಣದ ಮೂಲಕ ಭಾರತಾಂಬೆಯನ್ನು ಬಿಡುಗಡೆಗೊಳಿಸೋದಕ್ಕೆ ತಾಮುಂದು ನಾಮುಂದು ಅಂತಕ್ಕಂಥ ರೀತಿಯಲ್ಲಿ ಹಲವಾರು ಕ್ರಾಂತಿಕಾರಿಗಳು ಏಳಿಗೆಯನ್ನು ಹೊಂದ್ತಾರೆ. ಅವರಲ್ಲಿ ಗಮನಿಸ್ತಕ್ಕಂಥ ಮೊಟ್ಟ ಮೊದಲಿಗರು ಯಾರಪ್ಪ ಅಂದರೆ ಭಾರತದ ಕ್ರಾಂತಿಯ ಒಂದು ರೀತಿ ಕ್ರಾಂತಿಕಾರಿಗಳ ಒಂದು ಪಿತಾಮಹ ಅಂತಕ್ಕಂಥ ರೀತಿಯಲ್ಲಿ ಕರೆಯಲ್ಪಡ್ತಕ್ಕಂಥವನು ವಾಸುದೇವ ಬಲವಂತ ಪೆಟ್ಕೆ ಅಂತಕ್ಕಂಥವನು. ಆತ ತನ್ನದೇ ಅಂತ ಒಂದು ಕ್ರಾಂತಿಕಾರಿ ಸಂಘವನ್ನೇ ಸ್ಥಾಪನೆ ಮಾಡ್ದ. ಸಂಘವನ್ನು ಸ್ಥಾಪನೆ ಮಾಡಿ ಮಹಾರಾಷ್ಟ್ರದಲ್ಲಿ ಆ ಮೂಲಕ ಕ್ರಾಂತಿಕಾರಿಗಳಿಗೆ ಒಂದು ಚಟುವಟಿಕೆಗಳಿಗೆ ಮೊದಲು ಇಂಬನ್ನು ಕೊಟ್ಟಂತಕ್ಕಂಥವನು ವಾಸುದೇವ ಬಲವಂತ ಪೆಟ್ಕೆ. ಆನಂತರ ನಾವು ಗುರುತಿಸೋದಾದರೆ ಬಹುಮುಖ್ಯವಾಗಿ ಸಾವಿರದ ಎಂಟುನೂರ ತೊಂಬತ್ತರ ಸುಮಾರಿಗೆ ಚಾಪೇಕರ್ ಸಹೋದರರು ಅಂತ ಬರ್ತಾರೆ. ಚಾಪೇಕರ್ ವಿನಾಯಕ ಮತ್ತು ದಾಮೋದರ ಅಂತಕ್ಕಂಥ ಇಬ್ಬರು ಸಹೋದರರು. ಈ ಸಹೋದರರು ಏನಪ್ಪಾ ಅಂದರೆ ಆಗ ಕ್ರಾಂತಿಕಾರಿ ನಡೆಸೋ ಚಟುವಟಿಕೆ ನಡೆಸೋದಕ್ಕೆ ಮುಖ್ಯ ಕಾರಣ ಅಲ್ಲೊಬ್ಬ ರ್ಯಾಂಡಮ್ ಅಂತಕ್ಕಂಥ ಬ್ರಿಟಿಷ್ ಅಧಿಕಾರಿ ಇರ್ತಾನೆ. ಆತ ಒಬ್ಬ ಮಹಾನ್ ಕ್ರೂರಿ. ಆಗ ಮಹಾರಾಷ್ಟ್ರದಾದ್ಯಂತ ಪ್ಲೇಗ್ ಕಾಯಿಲೆ ಭೀಕರವಾಗಿ ಹಬ್ಬಿರುತ್ತೆ. ಆ ಪ್ಲೇಗ್ ಕಾಯಿಲೆನ ನಿವಾರಣೆ ಮಾಡುವಂಥ ನೆಪದಲ್ಲಿ ಅವನೇನು ಮಾಡ್ತಾನಪ್ಪ ಅಂದರೆ ಜನಸಾಮಾನ್ಯನ ಬಹಳ ಹಿಂಸೆ ಕೊಡ್ತಿರ್ತಾನೆ. ಈಗ ಯಾವುದೋ ಒಂದು ಮನೇಲಿ ಪ್ಲೇಗ್ ಕಾಯಿಲೆ ಬಂತು ಅಂತ ಇಟ್ಕೊಳ್ಳಿ, ಆ ಮನೆಯೇ ಸೀಲ್ ಮಾಡ್ಬಿಡೋ ಅಂಥದ್ದು, ಆ ಮನೇಲಿರ್ತಕ್ಕಂಥ ಸದಸ್ಯರನ್ನ ಚೈನಾಗ ಕೂಡಾಕ ಅಂಥದ್ದು, ಅವ್ರಿಗೆ ಯಾವುದೇ ಸೌಕರ್ಯಗಳನ್ನು ಇನ್ನಿತರ ಕೊಡಬಾರದು, ಕೊನೆಗೆ ಅವರು ನರಳಿ ನರಳಿ ಸಾಯಬೇಕು. ಇದು ನಿಜಕ್ಕೂ ಅಮಾನವೀಯ, ಅಘೋರವಾದಂಥ ಒಂದು ಭಯಾನಕ ಬಿಭತ್ಸವಾದಂಥ ಕೃತ್ಯಗಳು. ಇಂಥ ಕೃತ್ಯಗಳಿಂದ ರೋಸಿ ಹೋದಂಥ ಚಾಪೇಕರ್ ಸಹೋದರರು ರ್ಯಾಂಡಮ್ ಅನ್ನು ಗುಂಡಿಟ್ಟು ಕೊಲ್ತಾರೆ. ಅಲ್ಲಿಂದ ಕ್ರಾಂತಿಕಾರಿ ಚಟುವಟಿಕೆಗಳಿಗೆ ಒಂದು ದೊಡ್ಡ ಮಟ್ಟದ ಒಂದು ಸ್ಫೂರ್ತಿ ಸಿಗುತ್ತೆ ಅಂತಕ್ಕಂಥ ರೀತಿಯಲ್ಲಿ ನಾವು ಅಂದ್ಕೊಳ್ಬೋದು. ಆನಂತರದ ಕ್ರಾಂತಿಕಾರಿಗಳನ್ನು ನಾವು ನೋಡಿದಾಗ ಈ ಜಾಕ್ಸನ್ ಅಂತಕ್ಕಂಥವನು ಒಬ್ಬ ನ್ಯಾಯಾಧೀಶ ಇರ್ತಾನೆ. ಆದಾಗ ಈ ಕ್ರಾಂತಿಕಾರಿಗಳಿಗೆ ಬಹಳ ಕ್ರೂರ ಶಿಕ್ಷೆಯನ್ನು ವಿಧಿಸ್ತಾ ಇರ್ತಾನೆ. ಇದನ್ನು ಕೇಳಿದಂಥ ಕೆಲವೊಂದು ಕ್ರಾಂತಿಕಾರಿಗಳಿಗೆ ಮೈ ರಕ್ತ ಕುದಿಯುತ್ತೆ. ಅದರಲ್ಲೂ ಈ ಚಿಗುರು ಮೀಸೆ ಯುವಕ, ಇನ್ನೂ ಚಿಗುರು ಮೀಸೆನೂ ಬಂದಿಲ್ಲ ಆತನಿಗೆ, ಹತ್ತೊಂಬತ್ತು ವರ್ಷ ಅಂದ್ರೆ ಅಷ್ಟು ವಯಸ್ಸು, ಹತ್ತೊಂಬತ್ತು ವರ್ಷದ ಕೇವಲ ಹತ್ತೊಂಬತ್ತು ವರ್ಷದ ಖುದಿರಾಮ್ ಬೋಸ್ ಅಂತಕ್ಕಂಥವನು ಏನ್ ಮಾಡ್ತಾನಪ್ಪ ಅಂದ್ರೆ ಆ ನ್ಯಾಯಾಧೀಶನ ಕೊಲ್ಲೋದಕ್ಕೆ ಸ್ಕೆಚ್ ಮಾಡ್ತಾನೆ, ಪ್ಲಾನ್ ಮಾಡ್ತಾನೆ. ಆದರೆ ದುರದೃಷ್ಟವಶಾತ್ ಅವನು ಬ್ರಿಟಿಷ್ ಪೊಲೀಸರ ಕೈಗೆ ಸಿಕ್ಕಿ ಬೀಳ್ತಾನೆ. ಸೈನಿಕರು ಮತ್ತು ಪೊಲೀಸರು ಇಬ್ಬರು ಸಹ ಅವನು ಹಿಡಿತಾರೆ. ಕೊನೆಗೆ ಆತನ ನೇಣುಗಂಬಕ್ಕೇರಿಸ್ತಾರೆ ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸಿನಲ್ಲಿ. ನಾವು ಹತ್ತೊಂಬತ್ತು ವರ್ಷ ವಯಸ್ಸಂದ್ರೆ ನಾವಿನ್ನೂ ಕಾಲೇಜುಗಳಲ್ಲಿ ಓದ್ತಾ ಇರ್ತೀವಿ. ನಮಗೆ ಸ್ವತಂತ್ರ ಹೋರಾಟದ್ದಾಗಲಿ ಅಥವಾ ಯಾವುದೇ ಹೋರಾಟಗಳ ಗಂಧಗಾಳಿಯೂ ಸಹ ಸಿಗೋಲ್ಲ. ಆದರೆ ಇಂಥ ಈ ಚಿಕ್ಕ ಹುಡುಗ ನಿಜಕ್ಕೂ ಭಾರತಾಂಬೆ ಬಂಧ ವಿಮೋಚನೆಗಾಗಿ ಈ ಇಷ್ಟು ತ್ಯಾಗ ಮಾಡ್ದ ಅಂದ್ರೆ ನಿಜಕ್ಕೂ ನಾವು ಇತಿಹಾಸದಲ್ಲಿ ಆತನ ಸ್ಮರಿಸದೇ ಇರೋದಕ್ಕೆ ಸಾಧ್ಯವೇ ಇಲ್ಲ.
ಹೌದು ಸರ್, ಖಂಡಿತ.
ಆನಂತರವಾಗಿ ನಾವು ನೋಡಿದಾಗ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳು ಸಾಕಷ್ಟು ವಿಶಾಲವಾದಂಥ ಒಂದು ತಳಹದಿಯ ಮೇಲೆ ಹೋರಾಟಗಳನ್ನು ರೂಪಿಸ್ತಾ ಸಾಗಿದ್ರು. ಅದರಲ್ಲೂ ನಾವು ಭಾರತದ ಭಾರತಾಂಬೆ ಬಂಧ ವಿಮೋಚನೆಯಲ್ಲಿ ಎಂದೆಂದಿಗೂ ಮರೆಯಲಾಗದಂಥ ಒಂದು ಅಮರಚೇತನ ವಿನಾಯಕ ದಾಮೋದರ ಸಾವರ್ಕರ್. ಅವರ ಜೀವನವೇ ಒಂದು ಹೋರಾಟ. ಅವರು ಎಷ್ಟು ಸುಮಾರು ಒಂದು ಎಪ್ಪತ್ತು ವರ್ಷ ಬದುಕಿದ್ರು ಅಂತ ಅನಿಸುತ್ತೆ. ಅವರು ತಾವು ಬದುಕಿದಂದಿನಿಂದ ಸಾಯೋವರೆಗೂ ಸಹ ಇಲ್ಲಿ ಹೋರಾಟವೇ. ಅವರು ಇದ್ದಂಥ ಕಾಲದಲ್ಲೇ ಸ್ವತಂತ್ರವೂ ಪಡೆಯಿತು ಭಾರತ. ಆದರೆ ಬೇರೆಯವರೆಲ್ಲ ತಾಮುಂದು ನಾಮುಂದು ಅಂತಕ್ಕಂಥ ರೀತಿಯಲ್ಲಿ ಅಧಿಕಾರಕ್ಕೋಸ್ಕರ ಅಪಾಪಿ ನಡೆಸ್ತಾ ಇದ್ರು. ಆದರೆ ಅವರು ಯಾವುದೇ ಅಧಿಕಾರ ಲಾಲಸೆಯನ್ನು ಪಡೆದೆ, ಅಧಿಕಾರದ ಆಸೆಯನ್ನು ಪಡೆದೆ ತಾವು ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ದೇಶವನ್ನು ಒಗ್ಗೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನಾನು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಆದಂಥ ಸಂದರ್ಭದಲ್ಲಿ ಆ ಸಂದರ್ಭವನ್ನು ಉಲ್ಲೇಖಿಸಿ ಅವರು ಆಧಾರವಾಗಿ ಇಟ್ಕೊಂಡು ಒಂದು ಕೃತಿಯನ್ನು ಬರೀತಾರೆ, the first war of Indian independence. ಭಾರತೀಯ ಕ್ರಾಂತಿಕಾರಿಗಳಿಗೆ ಒಂದು ರೀತಿ ಅದೊಂಥರ ಬೈಬಲ್ ಇದ್ದಾಗೆ. ಅಷ್ಟರ ಮಟ್ಟಿಗೆ ಅದು ನಮ್ಮ ನಮ್ಮ ಕ್ರಾಂತಿಕಾರಿಗಳನ್ನು ಒಂದು ಒಂದು ರೀತಿ ರೋಮಾಂಚನಗೊಳಿಸ್ತು. ಆದರೆ ಆ ಕೃತಿಯನ್ನು ಬ್ರಿಟಿಷರು ಅಚ್ಚಾಗೋದಕ್ಕೆ ಬಿಡೋದಿಲ್ಲ. ಆದರೂ ಹೇಗೋ ಒಂದು ರೀತಿಯಾಗಿ ಅವರ ಚಿಂತನೆಗಳಿಂದ ಸ್ಫೂರ್ತಿಯನ್ನು ಪಡ್ಕೊಳ್ತಾರೆ ಕ್ರಾಂತಿಕಾರಿಗಳು. ಆ ಕ್ರಾಂತಿಕಾರಿಗಳನ್ನು ಒಗ್ಗೂಡಿಸುವ ಸಲುವಾಗಿಯೇ ವಿ ಡಿ ಸಾವರ್ಕರ್ ಅವರು ಅಭಿನವ ಭಾರತ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಆ ಸಂಸ್ಥೆಯ ಮೂಲಕ ಕ್ರಾಂತಿಕಾರಿ ಚಟುವಟಿಕೆಗಳಿಗೆ ಅತಿ ವೇಗವನ್ನು ನೀಡ್ತಾರೆ. ಮತ್ತು ಇಲ್ಲಿ ಏನಾಗುತ್ತಪ್ಪ ಅಂದರೆ, ಒಬ್ಬ ಔರಂಗಾಬಾದ್ನಲ್ಲಿ ಒಬ್ಬ ಜಾಕ್ಸನ್ ಅಂತಕ್ಕಂಥ ನ್ಯಾಯಾಧೀಶ ಇರ್ತಾನೆ. ಆ ನ್ಯಾಯಾಧೀಶ ನಾನು ಆಗಲೇ ಹೇಳಿದಂತೆ ಕ್ರೂರ ಶಿಕ್ಷೆಗಳನ್ನು ನೀಡ್ತಾ ಇರ್ತಾನೆ. ಅವನು ಹತ್ಯೆಯ ಪ್ರಯತ್ನವೂ ಸಹ ನಡೆಯುತ್ತೆ, ನಾನು ಆಗಲೇ ಹೇಳಿದೆ. ಆದರೆ ಈ ಸಂದರ್ಭದಲ್ಲಿ ಈ ಹತ್ಯೆಗೂ ಮತ್ತು ವಿ ಡಿ ಸಾವರ್ಕರ್ ಅವರ ಸಂಘಟನೆಗೂ ಒಂದು ಲಿಂಕನ್ನು ಕಲ್ಪಿಸ್ತಾರೆ ಬ್ರಿಟಿಷರು, ಒಂದು ಸಂಬಂಧವನ್ನು ಕಲ್ಪಿಸಿ ಈ ಜಾಕ್ಸನ್ ಹತ್ಯೆಗೆ ಪ್ರಯತ್ನಕ್ಕೆ ಮುಖ್ಯ ಕಾರಣ ಅದು ವಿ ಡಿ ಸಾವರ್ಕರ್ ಅಂತಕ್ಕಂಥ ರೀತಿಲಿ ಅವರನ್ನೇನು ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ಭಾರತಕ್ಕೆ ಕರೆತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆಗ ನೋಡಿ ಅವರ ಸಾಹಸ ಹೇಗಿತ್ತು ಅಂತ, ಹಡಗ್ನಲ್ಲೇ ಅವರು ತಪ್ಪಿಸ್ಕೊಂಡು ಹೋಗೋಂಥ ಪ್ರಯತ್ನವನ್ನು ಮಾಡ್ತಾರೆ. ಸಮುದ್ರಕ್ಕೆ ಜಿಗಿತಾರೆ. ಸಮುದ್ರದಲ್ಲಿ ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರು ಈಜ್ಕೊಂಡೇ ಹೋಗ್ತಾರೆ, ಈಜ್ಕೊಂಡು ಹೋಗ್ತಾರೆ. ಆದರೆ ದುರದೃಷ್ಟವಶಾತ್ ಫ್ರಾನ್ಸ್ನ ಗಡಿಯಲ್ಲಿ ಈಜಿ ತಲುಪಿದಾಗ ಫ್ರಾನ್ಸಿನ ಸೈನಿಕರು ಅವ್ರನ್ನ ಹಿಡಿತಾರೆ, ಮತ್ತೆ ಬ್ರಿಟಿಷರು ಕೊಡ್ತಾರೆ. ಆನಂತರ ಅವರು ಇಲ್ಲಿ ಅಂಡಮಾನ್ ನಿಕೋಬಾರ್ ಜೈಲಿನಲ್ಲಿ ಏನು ಫೋರ್ಟ್ ಬ್ಲೇರ್ನಲ್ಲಿ ಕರಿನೀರಿನ ಶಿಕ್ಷೆಗೂ ಸಹ ಒಳಪಡಿಸ್ತಾರೆ. ಅತ್ಯಂತ ಕ್ರೂರವಾಗಿ ಅವರನ್ನು ಇವತ್ತಿಗೂ ರಾಜಕೀಯ ಏನು ಒಂದು ಪಕ್ಷಗಳ ಆಹಾರ ಅದು ವಿ ಡಿ ಸಾವರ್ಕರ್ ಸ್ವತಂತ್ರ ಪ್ರೇಮಿಯೋ ಅಥವಾ ಅಲ್ಲವೋ ಅಂತಕ್ಕಂಥ ರೀತಿಲಿ ಹೇಳ್ತಾರೆ, ಏಡಿಯೋ ಅಂತಕ್ಕಂಥ ರೀತಿಲಿ. ಇತಿಹಾಸವನ್ನು ಓದಿದವರಿಗೆ ಖಂಡಿತವಾಗ್ಲೂ ಈ ಪ್ರಶ್ನೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಯಾಕಪ್ಪ ಅಂದರೆ ವಿ ಡಿ ಸಾವರ್ಕರ್ ಆತ ಅಪ್ಪಟ ದೇಶಾಭಿಮಾನಿ, ಭಾರತಾಂಬೆ ಹೆಮ್ಮೆಯ ಸುಪುತ್ರ. ಅವರೆಂದಿಗೂ ಸಹ ಇಲ್ಲಿ ತಮ್ಮ ಜೀವನವನ್ನ ತಮ್ಮ ಜೀವವನ್ನ ಯಾವುದೇ ಕಾರಣಕ್ಕೆ ಪ್ರಾಣಭಿಕ್ಷೆಯನ್ನು ಪಡೆದಂಥವರಲ್ಲ. ಕೆಲವೊಂದು ಸಮಯ ಸಂದರ್ಭಗಳು ಆಗಿನ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ವರ್ತಿಸಿರ್ಬೋದೇನೋ, ಆದರೆ ಅದನ್ನೇ ಆಧಾರವಾಗಿ ಇಟ್ಕೊಂಡು ಅವರ ದೇಶ ಪ್ರೇಮವನ್ನು ಪರೀಕ್ಷೆ ಮಾಡಕ್ಕೆ ಹೋಗೋಂಥವ್ರು ನಿಜಕ್ಕೂ ಮೊದಲು ಅವರ ದೇಶ ಪ್ರೇಮಿಗಳಾಗೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳೋದಕ್ಕೆ ನಾನು ಬಯಸ್ತೀನಿ. ಇವರ ಕಣ್ಣೆದುರಿನಲ್ಲಿ ಭಾರತ ಸ್ವತಂತ್ರವಾಯಿತು, ಬಿಡುಗಡೆನೂ ಸಹ ಹೊಂದಿದರು. ಆದರೆ ಅವರು ಯಾವುದೇ ಅಧಿಕಾರಕ್ಕೋಸ್ಕರ ಅಪಾಪಿ ನಡೆಸಲಿಲ್ಲ. ಅದರ ಜೊತೆಗೆ ಅವರ ಮುಖ್ಯ ಕಾರ್ಯ ಏನಪ್ಪ ಅಂದರೆ ನಮ್ಮ ದೇಶ ಒಂದುಗೂಡಬೇಕು, ಐಕ್ಯತೆಯೇ ಮುಖ್ಯವಾದಂಥದ್ದು. ಹಿಂದುತ್ವದ ಆಧಾರದ ಮೇಲೆ ಕಟ್ಟಬೇಕು ದೇಶವನ್ನು ಅನ್ನೋ ಅಂಥ ಒಂದು ಕನಸಿತ್ತು ಅವರಿಗೆ. ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಸಹ ಭಾರತ ಬಲಿಷ್ಠವಾಗಬೇಕು ಅನ್ನೋ ಅಂಥ ಒಂದು ಕನಸಿತ್ತು. ಅಂಥ ವಿ ಡಿ ಸಾವರ್ಕರ್ ಅಪ್ಪಟ ಕ್ರಾಂತಿಕಾರಿ. ಅವರ ನಂತರ ನಾವು ತಿಳ್ಕೊಳ್ಳೋಂಥದ್ದು ಭಗತ್ ಸಿಂಗ್, ಪಂಜಾಬಿನ ಪುರುಷ ಸಿಂಹ, ಕ್ರಾಂತಿಯ ಕಿಡಿ ಎಂದೇ ವಿಖ್ಯಾತರಾದಂಥವನು ಭಗತ್ ಸಿಂಗ್. ಭಗತ್ ಸಿಂಗ್ ಹೆಸರು ಕೇಳಿದಂಥವ್ರು ಯಾರಿದ್ದಾರೆ? ಈ ಚಿರಯೌವನ ಹೊರಪಡೆದ ಏನು ನಮ್ಮ ತೇಜಸ್ಸಿನ ಜನಾಂಗ ಏನಿದೆ, ಖಂಡಿತವಾಗ್ಲೂ ಈ ಭಗತ್ ಸಿಂಗನ ಹೆಸರನ್ನು ಯಾವುದೇ ಕಾರಣಕ್ಕೆ ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಭಗತ್ ಸಿಂಗ್ ಆರಂಭದಲ್ಲಿ ನೋಡಿ, ನಾವೊಂದು ಸಿನಿಮಾ ಬಂತು ಹಾಲಿವುಡ್ನಲ್ಲೂ ಸಹ ಇಲ್ಲಿ ಭಗತ್ ಸಿಂಗ್ ಕ್ರಾಂತಿಕಾರಿಯ ಬಗ್ಗೆ ಅದ್ಭುತವಾದ ಸಿನಿಮಾ. ಅಜಯ್ ದೇವಗನ್ ಭಗತ್ ಸಿಂಗ್ನ ಪಾತ್ರದಲ್ಲಿ ನಿರ್ವಹಿಸ್ತಾನೆ. ಆ ಸಿನಿಮಾ ನೋಡಬೇಕು ಬೇಕು ಅಂತಲೇ ನೋಡಿದೆ. ಅದರಲ್ಲಿರ್ತಕ್ಕಂಥ ಏನು ಭಗತ್ ಸಿಂಗ್ನ ಜೀವನ ಚರಿತ್ರೆ ಇದೆ, ಹೆಚ್ಚು ಕಡಿಮೆ ಆ ಜೀವನ ಚರಿತ್ರೆ ಅವನ ಸ್ವಂತ ಜೀವನವೂ ಸಹ ಇದೆ ಅದೇ ರೀತಿ. ಈತ ಒಂದು ಹದಿನೇಳು ವರ್ಷದವನಾಗ್ತಾನೆ. ಹೀಗೆ ಅವರ ಮಾವನ ಮಗ ಇದನ್ನ ನಿನಗೆ ಮದುವೆ ಮಾಡ್ತೀವಿ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾನೆ. ಆಗ ಎಂಥ ಮಾತನ್ನು ಹೇಳ್ತಾನಪ್ಪ ಅಂದರೆ, ನಾನು ಯಾವುದೇ ಕಾರಣಕ್ಕೆ ಈಗ ಮದುವೆ ಆಗಲ್ಲ, ನಾನು ಏನಿದ್ರು ಸಹ ಇಲ್ಲಿ ಭಾರತಾಂಬೆಯ ವಿಮೋಚನೆಗಾಗಿ ನಾನು ಬಿಡುಗಡೆಗೊಳಿಸುವಂಥದ್ದೇ ನನ್ನ ಜೀವನದ ಪ್ರಮುಖ ಧ್ಯೇಯ. ಮದುವೆ ಆಗೋದೇ ಇಲ್ಲ ಅವನು. ಆನಂತರ ಅವನು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಏನಾಗುತ್ತಪ್ಪ ಅಂದರೆ ಜಲಿಯನ್ ವಾಲಾಬಾಗ್ ಅಂತಕ್ಕಂಥ ಒಂದು ಹತ್ಯಾಕಾಂಡ ನಡೆಯುತ್ತೆ. ಅದು ಬ್ರಿಟಿಷರ ಒಂದು ಏನು ಅನಾಗರಿಕ ಒಂದು ಕೃತ್ಯಕ್ಕೆ ಒಂದು ಜೀವಂತ ಉದಾಹರಣೆಯಾಗಿರ್ತಕ್ಕಂಥ ಒಂದು ಘಟನೆ. ಆ ಘಟನೆ ಎಲ್ಲಿ ನಡೀತು? ಜಲಿಯನ್ ವಾಲಾಬಾಗ್ಗೆ ಭಗತ್ ಸಿಂಗ್ ಹೋಗ್ತಾನೆ. ಚಿಕ್ಕ ವಯಸ್ಸಿನ ಹುಡುಗ ಆತ. ಹೋಗಿ ಅಲ್ಲಿರ್ತಕ್ಕಂಥ ಒಂದು ಏನು ಕ್ರಾಂತಿಕಾರಿಗಳು ದೇಶ ಪ್ರೇಮಿಗಳು ಸಾವನ್ನಪ್ಪಿದಂಥ ಆ ಪ್ರದೇಶದಿಂದ ಮಣ್ಣನ್ನು ತೆಗೆದುಕೊಂಡು ಬರ್ತಾನೆ. ತನ್ನ ತಂಗಿಗೆ ಹೇಳ್ತಾನೆ, ಇದಕ್ಕೆ ನಮಸ್ಕರಿಸು, ಇದು ದೇಶಭಕ್ತರ ರಕ್ತ ಅಂತಕ್ಕಂಥ ರೀತಿ. ನೋಡಿ, ಚಿಕ್ಕ ವಯಸ್ಸಿನಲ್ಲಿ ಅವನಿಗೆ ಎಷ್ಟು ಅದಮ್ಯ ದೇಶಭಕ್ತಿ ಇತ್ತು ಅನ್ನೋದನ್ನ ನಮಗೆ ನಾವಿಲ್ಲಿ ತಿಳ್ಕೊಳ್ಬೋದು. ಆನಂತರ ಆತ ನೌಜವಾನ್ ಭಾರತ್ ಸಭಾ ಅಂತಕ್ಕಂಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡ್ತಾನೆ. ಅದರ ಮೂಲಕ ಕ್ರಾಂತಿಕಾರಿಗಳನ್ನು ಒಂದುಗೂಡಿಸೋ ಪ್ರಯತ್ನ ಮಾಡ್ತಾನೆ. ಅತಿ ಮುಖ್ಯವಾಗಿ ಈತ ಎಚ್ ಎಸ್ ಆರ್ ಎ ಅನ್ನುವಂಥ ಒಂದು ಸಂಘಟನೆ ಸ್ಥಾಪನೆ ಆಗುತ್ತೆ. ಅದರಲ್ಲಿ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಪ್ರಫುಲ್ಲ ಚಾಕಿ ಇಂಥ ಪ್ರಮುಖ ಕ್ರಾಂತಿಕಾರಿಗಳನ್ನು ಒಂದುಗೂಡಿಸ್ಕೊಂಡು ಎಚ್ ಎಸ್ ಆರ್ ಎ ಅಂದರೆ Hindustan Socialist Republic Army Association ಅಂತಕ್ಕಂಥ ಒಂದು ಸ್ಥಾಪನೆ ಆಗುತ್ತೆ ದೆಹಲಿಯಲ್ಲಿ. ಅದರ ಒಂದು ನೇತೃತ್ವ ವಹಿಸಿ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಬಿರುಸುಗೊಳಿಸ್ತಾರೆ. ಆದರೆ ದುರದೃಷ್ಟವಶಾತ್ ಏನಾಗುತ್ತಪ್ಪ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಏಪ್ರಿಲ್ ತಿಂಗಳಲ್ಲಿ ದೆಹಲಿಯಲ್ಲಿ ಕೇಂದ್ರ ಶಾಸನ ಸಭೆ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಈತನ ಉದ್ದೇಶ ಅಲ್ಲಿ ಇರ್ತಕ್ಕಂಥವ್ರನ್ನ ಸಾಯಿಸಬಾರ್ದು ಅಂತ, ಸಾಯಿಸಬಾರ್ದು, ಕೇವಲ ಅವ್ರನ್ನ ಬೆದರಿಸಬೇಕು ಅನ್ನೋ ಅಂತ ಉದ್ದೇಶ ಇತ್ತು. ಹಾಗೆ ಒಂದು ಒಂದು ಕೆಲವೊಂದು ಬಾಂಬನ್ನು, ಅದು ಬಾಂಬ್ ಸಾಯೋ ಅಂತ ಬಾಂಬಲ್ಲ, ಅದು ಸುಮ್ಮನೆ ಹಾಗೆ ಹಾಕ್ತಾರೆ ಇವರೆಲ್ಲ. ಭಗತ್ ಸಿಂಗ್, ರಾಜ್ಗುರು ಅವರು ಇರ್ತಾರೆ. ಹಾಕಿದಾಗ ಅಲ್ಲಿ ಬೆದರಿಸ್ತಾರೆ ಸ್ವಲ್ಪ. ಆದರೆ ಬ್ರಿಟಿಷ್ ಅಧಿಕಾರಿಗಳಿಗೆ ಇವನು ಬೇಕು ಅಂತಲೇ ನಮ್ಮನ್ನು ಸಾಯಿಸೋದಕ್ಕೆ ಬಂದಿದ್ದಾನೆ ಅಂತಕ್ಕಂಥ ರೀತಿಯಲ್ಲಿ ಭಾವಿಸ್ತಾರೆ. ಅವರೆಲ್ಲರನ್ನೂ ಹಿಡಿತಾರೆ. ಪ್ರಫುಲ್ಲ ಚಾಕಿ ತಪ್ಪಿಸ್ಕೊಳ್ತಾನೆ. ಭಗತ್ ಸಿಂಗ್ ಇನ್ನಿತರರು ಸೆರೆಗೆ ಸಿಕ್ಕಿಬೀಳ್ತಾರೆ. ಲಾಹೋರ್ನ ಸೆಂಟ್ರಲ್ ಜೈಲಿನಲ್ಲಿ ಇಡ್ತಾರೆ. ಕೊನೆಗೆ ಆತ ಇನ್ನೇನು ಸಾವನ್ನಪ್ಪಬೇಕು. ಆ ಸಂದರ್ಭದಲ್ಲಿ ನೆಕ್ಸ್ಟ್ ದಿವಸ ಅವರ ತಾಯಿಗೆ ಬಂದು ಕೇಳ್ತಾರೆ ಅಧಿಕಾರಿಗಳು, ಏನು ನಿಮ್ಮ ಮಗ ಈ ರೀತಿ ನಾಳೆ ನೇಣುಗಂಬಕ್ಕೆ ಇರ್ತಾ ಇದ್ದೀನಿ, ಏನು ಹೇಳೋದಕ್ಕೆ ಬಯಸ್ತೀರಾ ಅಂತ. ಆಕೆ ನಗ್ತಾಳೆ, ನಾನು ಯಾವುದೇ ಕಾರಣಕ್ಕೆ ಅಳ ಅಂತ ಸಾಧ್ಯತೆಯೇ ಇಲ್ಲ, ಅಂತ ಮಹಾನ್ ದೇಶಪ್ರೇಮಿ ಪುತ್ರನಿಗೆ ನಾನು ಜನ್ಮ ನೀಡಿದ್ದೀನಿ. ನನಗೆ ದುಃಖ ಆಗ್ತಾ ಇದೆ ಏನಪ್ಪ ಅಂದರೆ ಇನ್ನೊಬ್ಬ ಮಗ ಇದ್ದಿದ್ರೆ ನಾನು ಖಂಡಿತವಾಗ್ಲೂ ಸ್ವತಂತ್ರ ಹೋರಾಟಕ್ಕೆ ಆತನನ್ನು ಸಹ ಇಲ್ಲಿ ಕಳಿಸ್ತಾ ಇದ್ದೆ ಅಂತಕ್ಕಂಥ ರೀತಿಯಲ್ಲಿ ಹೇಳ್ತಾರೆ. ಇದು ಎಲ್ಲ ತಾಯಿಯವರು ಸಹ ಈ ಮಾತುಗಳನ್ನು ಸಹ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ ಕೊನೆಗೆ ಆತ ನಿಮಗೇನಾದರೂ ಆಸೆ ಇದೆಯಾ ಅಂತ ಅಧಿಕಾರಿಗಳು ಕೇಳ್ತಾರೆ. ನನಗೇನು ಆಸೆ ಇಲ್ಲ, ನನಗೆ ಆಸೆ ಇರೋದೊಂದೇ, ನಾನು ಏಡಿಯಾಗಿ ನಾನು ಯಾವುದೇ ಕಾರಣಕ್ಕೆ ಕ್ಷಮೆಯನ್ನು ಅಥವಾ ನಾನು ಬಿಡುಗಡೆಗೊಳಿಸಿ ಅನ್ನೋದಕ್ಕಿಂತ ನನ್ನ ದೇಶ ಬಿಡುಗಡೆ ಆಗಬೇಕು ಅನ್ನೋ ಅಂತ ಒಂದು ಧೀರೋದತ್ತ ಮಾತುಗಳನ್ನು ಹೇಳ್ತಾನೆ. ಸಾವಿರದ ಒಂಬೈನೂರ ಮೂವತ್ತೊಂದು ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತ್ಮೂರರಂದು ಆತನನ್ನು ನೇಣುಗಂಬಕ್ಕೇರಿಸ್ತಾರೆ. ನಿಜಕ್ಕೂ ಭಗತ್ ಸಿಂಗ್ ಯುವಕರ ಪಾಲಿಗೆ ಆದರ್ಶ. ಅವರ ಚಿಂತನೆಗಳು ಸಮಾಜವಾದಿ ಚಿಂತನೆಗಳಾಗಿರ್ಬೋದು ಮತ್ತು ಕ್ರಾಂತಿಕಾರಿ ಚಿಂತನೆಗಳನ್ನು ದೇಶಕ್ಕೋಸ್ಕರ ಅವರು ದುಡಿದಂಥ ರೀತಿಯನ್ನು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ಅದರಂತೆ ದೇಶವನ್ನು ಬಲಿಷ್ಠಗೊಳಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತು ಇನ್ನಿತರರು ಸಾಕಷ್ಟು ಕ್ರಾಂತಿಕಾರಿಗಳಿದ್ದಾರೆ. ಅವರಲ್ಲಿ ಚಂದ್ರಶೇಖರ್ ಆಜಾದ್, ಆಜಾದ್ ಹೆಸರು ಕೇಳಿದ್ರೇನೆ ಮೈ ನವಿರೇಳುತ್ತೆ. ಮೈ ಹೂ ಆಜಾದ್, ಆಜಾದಿ ರಹಿಂಗ ಅಂತಕ್ಕಂಥದ್ದು ಅವನ ಒಂದು ಜೀವನದ ಧ್ಯೇಯ. ನಾನು ಸ್ವತಂತ್ರನಾಗೇ ಸಾಯ್ತೀನಿ ಹೊರತು ನಾನು ಯಾವತ್ತೂ ಸಹ ಇಲ್ಲಿ ಯಾರ ಒಂದು ಶಿಕ್ಷೆನೂ ಸಹ ಪಡ್ಕೊಳ್ಳಲ್ಲ ಜೀವಕ್ಕೋಸ್ಕರ ಅಂತಕ್ಕಂಥ ರೀತಿಯಲ್ಲಿ ಅವನ ಉದ್ಘೋಷ ಆಗಿತ್ತು.
ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಆದರೆ ಚಂದ್ರಶೇಖರ್ ಆಜಾದ್ ಸ್ವಲ್ಪವಾಗಿ ಸ್ವಲ್ಪ ವಿಭಿನ್ನತೆಯನ್ನು ಹೊಂದಿರತಕ್ಕಂಥವನು. ಆತ ಎಚ್ ಎಸ್ ಆರ್ ಆಗಿರ್ಬೋದು ಮತ್ತು ಇನ್ನಿತರ ಸಂಘಟನೆಗಳಲ್ಲಿ ತೊಡಗಿಸ್ಕೊಳ್ತಾನೆ. ಜೊತೆಗೆ ಬ್ರಿಟಿಷರನ್ನು ಏನಾದರೂ ಮಾಡಿ ಸೋಲಿಸಬೇಕು ಅನ್ನೋವಂಥ ಉದ್ದೇಶದಿಂದ ರಷ್ಯಾದ ಸಹಾಯ ಪಡ್ಕೊಳ್ಳೋವಂಥ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಈ ಪ್ರಯತ್ನದಲ್ಲಿ ಸ್ವಲ್ಪ ಸೋಲು ಉಂಟಾಗುತ್ತೆ ಆತನಿಗೆ. ಆ ಸಂದರ್ಭದಲ್ಲಿ ಆತನನ್ನು ಬ್ರಿಟಿಷ್ ಅಧಿಕಾರಿಗಳು ಹಿಡೀತಾರೆ, ಹಿಡಿಯೋ ಪ್ರಯತ್ನ ಮಾಡ್ತಾರೆ. ಆದರೆ ಕೊನೆಗೆ ತನ್ನ ಸ್ವಂತ ಮಾತಿನಂತೆ ಆತ ತನ್ನಲ್ಲಿರ್ತಕ್ಕಂಥ ಪಿಸ್ತೂಲ್ನಿಂದಲೇ ಆತ ಶೂಟ್ ಮಾಡ್ಕೊಂಡು ಸಾವನ್ನಪ್ತಾನೆ. ಅದು ಹಿಂದೆ ಆಲ್ಫ್ರೆಡ್ ಪಾರ್ಕ್ ಅಂತ ಇದ್ದು ಆತ ಸಾವನ್ನಪ್ಪಿದಂಥ ಪಾರ್ಕ್ಗೆ, ಉದ್ಯಾನವನಕ್ಕೆ ಆ ಆಜಾದ್ ಪಾರ್ಕ್ ಅಂತಕ್ಕಂಥ ರೀತಿಯಲ್ಲೇ ಇದೆ. ಒಟ್ಟಿನಲ್ಲಿ ಚಂದ್ರಶೇಖರ್ ಆಜಾದ್ ಕ್ವಿಕ್ ಸಿಲ್ವರ್ ಒಂದು ರೀತಿ ಅವನನ್ನು ಮರೆಯೋಕ್ಕೆ ಸಾಧ್ಯವಿಲ್ಲ. ರಾಮ್ ಪ್ರಸಾದ್ ಬಿಸ್ಮಿಲಾ ಅಂತಕ್ಕಂಥವ್ರು ಬರ್ತಾರೆ. ಕಾಕೋರಿ ಅಂತಕ್ಕಂಥ ಒಂದು ರೈಲನ್ನು ದರೋಡೆ ಮಾಡಬೇಕು, ಕ್ರಾಂತಿಕಾರಿಗಳ ಒಂದು ಯೋಜನೆಯಾಗಿತ್ತು. ದರೋಡೆ ಮಾಡಿ ಅದನ್ನು ಕ್ರಾಂತಿಕಾರಿ ಉದ್ದೇಶಗಳಿಗೆ ಬಳಸ್ಕೊಳ್ಬೇಕು ಅಥವಾ ಬಡಬಗ್ಗರಿಗೆ ಹಂಚಬೇಕು ಅನ್ನೋ ಅಂಥದ್ದು ಈ ಯೋಜನೆಯ ಉದ್ದೇಶ. ಈ ಕಾಕೋರಿ ರೈಲು ದುರಂತ ನಡೀತು. ಅದಕ್ಕೆ ಮುಖ್ಯ ಕಾರಣಕರ್ತರು ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ಆದರೆ ದುರದೃಷ್ಟವಶಾತ್ ಅವರೆಲ್ಲರೂ ಸಹ ಸೆರೆ ಸಿಗ್ತಾರೆ ಕೆಲವೊಂದು ಕ್ರಾಂತಿಕಾರಿಗಳು. ಅವರನ್ನು ಕೊನೆಗೆ ಅಂತಿಮವಾಗಿ ನೇಣುಗಂಬಕ್ಕೆ ಏರಿಸ್ತಾರೆ. ಹಾಗೆ ಲಾಲ್ ಹರದಯಾಳ್ ಆಗಿರ್ಬೋದು. ಲಾಲ್ ಹರದಯಾಳ್ ವಿದೇಶದಲ್ಲಿ ಕ್ರಾಂತಿಕಾರಿ ಚಟುವಟಿಕೆಗಳನ್ನು ರೂಪಿಸಿದಂಥ ಒಬ್ಬ ಕ್ರಾಂತಿಕಾರಿ. ಗದ್ದರ್ ಪಕ್ಷವನ್ನು ಸ್ಥಾಪನೆ ಮಾಡ್ತಾನೆ. ಆತನನ್ನು portrait of the Indian militant nationalism ಅಂತಕ್ಕಂಥ ರೀತಿಯಲ್ಲಿ ಕರೀತಾರೆ. ಅಷ್ಟು ಮಟ್ಟಿಗೆ ಒಂದು ಮಡಕೆ ಇದ್ದಾಗೆ ಆ ಮಡಕೆಯಲ್ಲಿ ಏನೆಲ್ಲ ವಿಚಾರಗಳು ತುಂಬಬೇಕು, ತುಂಬಿರತಕ್ಕಂಥ ವಿಚಾರಗಳೇ ಲಾಲ್ ಹರದಯಾಳ್. ಇದರಲ್ಲಿ ಎರಡನೇ ಮಾತಿಲ್ಲ. ಶ್ಯಾಮ್ಜಿ ಕೃಷ್ಣವರ್ಮ ಆಗಿರ್ಬೋದು, ಇಂಡಿಯನ್ ಹೌಸ್ ಸೊಸೈಟಿಯನ್ನು ಸ್ಥಾಪನೆ ಮಾಡ್ತಾರೆ. ಮತ್ತು ಮಹಿಳೆಯರಲ್ಲಿ ಅತಿ ಮುಖ್ಯರಾಗಿ ಮೇಡಮ್ ಬಿಕಾಜಿ ಖಾಮಾ ಅವರು ನೋಡಿ ಭಾರತದ ಒಂದು ಧ್ವಜವನ್ನು ಮೊಟ್ಟ ಮೊದಲ ಬಾರಿ ಅನಾವರಣ ಮಾಡಿದಂಥ ಕ್ರಾಂತಿಕಾರಿ. ಜರ್ಮನಿಯ ಸ್ಟಟ್ಗಾರ್ಡ್ನಲ್ಲಿ ಸಾವಿರದ ಒಂಬೈನೂರ ಏಳರಲ್ಲಿ ಮೊಟ್ಟ ಮೊದಲ ಬಾರಿಗೆ ತ್ರಿವರ್ಣ ಧ್ವಜವನ್ನು ಅವರು ಅನಾವರಣ ಮಾಡ್ತಾರೆ. ಆ ಮೂಲಕ ಸ್ವತಂತ್ರವಾಗೋದಕ್ಕೆ ಭಾರತ ಅರ್ಹತೆಯನ್ನು ಪಡೆದಿದೆ ಅಂತಕ್ಕಂಥ ರೀತಿಯಲ್ಲಿ ಅವರು ಘಂಟಾಘೋಷವಾಗಿ ಹೇಳ್ತಾರೆ. ಹೀಗೆ ಸಾಕಷ್ಟು ಕ್ರಾಂತಿಕಾರಿಗಳು ಸಾಕ್ತಾನೆ ಹೋಗ್ತಾರೆ.
ನಿಜ ಸರ್, ಕ್ರಾಂತಿಕಾರಿಗಳ ಹೋರಾಟ ಮೈ ರೋಮಾಂಚನಗೊಳಿಸುವಂಥದ್ದು. ಹಾಗೆಯೇ ನಿಸ್ವಾರ್ಥತೆಯಿಂದ ಹೋರಾಡಿದವರು ಅಂತ ಹೇಳಿದ್ರಿ ಸರ್. ಹಾಗೇನೆ ನಮ್ಮ ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಮಹತ್ವ ಏನಾಗಿತ್ತು ಮತ್ತೆ ಇಷ್ಟೆಲ್ಲ ಹೋರಾಟವನ್ನ ಮಾಡಿದಂಥ ಕ್ರಾಂತಿಕಾರಿಗಳ ಹೋರಾಟ ವಿಫಲವಾಯಿತಾ ಸಫಲವಾಯಿತಾ ಸರ್?
ಕ್ರಾಂತಿಕಾರಿಗಳ ಹೋರಾಟ ಆ ಕ್ಷಣದ ಮಟ್ಟಿಗೆ ವಿಫಲವಾಯಿತು ಅಂತಕ್ಕಂಥ ರೀತಿಯಲ್ಲಿ ಹೇಳ್ಬೋದು. ಕಾರಣ ಸಾಕಷ್ಟಿದ್ದಾವೆ. ಅದರಲ್ಲೂ ಕ್ರಾಂತಿಕಾರಿಗಳು ಕೇಂದ್ರ ನಾಯಕತ್ವ ಇರಲಿಲ್ಲ. ಇದು ಒಬ್ಬ ನಾಯಕ ಮತ್ತು ಅದರ ಸುತ್ತಲೂ ಸಹ ಚಟುವಟಿಕೆಗಳು ನಡೆಸಬೇಕು ಅನ್ನೋಂಥದ್ದು. ಈಗ ಕಾನ್ಪುರದಲ್ಲಿ ಒಬ್ಬರಿದ್ದರೆ, ಮತ್ತು ಬೆಂಗಳೂರಲ್ಲಿ ಒಬ್ಬ, ಮತ್ತು ಲಕ್ನೋದಲ್ಲಿ ಇನ್ನೊಬ್ಬರು, ದೆಹಲಿಯಲ್ಲಿ ಇನ್ನೊಬ್ಬರು, ಮತ್ತು ಪಂಜಾಬ್ ಭಾಗದಲ್ಲಿ ಇನ್ನೊಬ್ಬರು. ಹೀಗೆ ಕ್ರಾಂತಿಕಾರಿಗಳು ಒಂದು ರೀತಿ ಚದುರುವಾಗಿದ್ರು. ಅವರಲ್ಲಿ ಐಕ್ಯತೆ ಇರಲಿಲ್ಲ, ಸಮನ್ವಯತೆ ಕೊರತೆ ಇತ್ತು. ಇದು ಒಂದು ದೊಡ್ಡ ಹಿನ್ನಡೆಗೆ ಕಾರಣ.
ನೆಕ್ಸ್ಟ್ ನೋಡೋದಾದರೆ ಹಣಕಾಸಿನ ಕೊರತೆ ಇತ್ತು. ನಾನು ಆಗಲೇ ಹೇಳಿದೆ, ಚಂದ್ರಶೇಖರ್ ಆಜಾದ್ರವರು ರಷ್ಯಾದ ಸಹಾಯವನ್ನು ಪಡ್ಕೊಳ್ಳೋದಕ್ಕೆ ಒಂದು ರೀತಿ ಪ್ರಯತ್ನ ಮಾಡಿದ್ರು. ಜೊತೆಗೆ ಹಣಕಾಸಿನ ಸಮಸ್ಯೆ ತೀವ್ರವಾಗಿತ್ತು. ಆ ಹಣಕಾಸಿನ ಕೊರತೆಯೂ ಸಹ ಇಲ್ಲಿ ಮತ್ತು ಸಂಪನ್ಮೂಲಗಳ ಕೊರತೆ ಒಂದು ಅತಿ ಮುಖ್ಯವಾದಂಥ ಒಂದು ಕಾರಣ ಕ್ರಾಂತಿಕಾರಿಗಳ ಹಿನ್ನಡೆಗೆ. ಮತ್ತು ನೆಕ್ಸ್ಟ್ ನೋಡಿದಾಗ ಬ್ರಿಟಿಷ್ ಸರ್ಕಾರ ಇವರ ಮೇಲೆ ಸಾಕಷ್ಟು ಪ್ರತಿಬಂಧಕ ಆಜ್ಞೆಯನ್ನು ವಿಧಿಸಿತು, ಶಾಸನಗಳನ್ನು ರೂಪಿಸ್ತು. ಸಿಕ್ಕಂಥ ಕ್ರಾಂತಿಕಾರಿಗಳನ್ನು ನೇರವಾಗಿ ನೇಣುಗಂಬಕ್ಕೇರಿಸುವಂಥದ್ದು ಅಥವಾ ಜೈಲಿನಲ್ಲೇ ಕೊಳೆಯಂತೆ ಮಾಡೋವಂಥದ್ದು, ಇವು ಸಾಕಷ್ಟು ಪ್ರತಿಬಂಧಕ ಆಜ್ಞೆಯನ್ನು ವಿಧಿಸಿದ್ರಿಂದ ಕ್ರಾಂತಿಕಾರಿಗಳ ಒಂದು ಮನಸ್ಸೇನಾಯಿತು, ಕುಗ್ಗಿ ಹೋಯಿತು. ಇದು ಒಂದು ಮುಖ್ಯವಾದಂಥ ಕಾರಣ. ಮತ್ತು ಕ್ರಾಂತಿಕಾರಿಗಳಿಗೆ ಎಲ್ಲ ವರ್ಗದವರ ಬೆಂಬಲ ಸಿಗಲಿಲ್ಲ. ಮದ್ದುಗುಂಡು ಹಿಡಿಯೋದಂದರೆ ಸಾಮಾನ್ಯಕ್ಕೆ ಎಲ್ಲರೂ ಸಹ ಇಲ್ಲಿ ಆ ರೀತಿ ಮನಸ್ಥಿತಿ ಹೊಂದಿರೋಲ್ಲ. ನಮ್ಮ ನೆಲ ಏನಿದ್ರು ಮೊದಲಿಂದಲೂ ಸಹ ನೋಡಿದಾಗ ಅಹಿಂಸಾತ್ಮಕವಾದಂಥ ಒಂದು ವಾತಾವರಣದಲ್ಲಿ ಇರುವಂಥದ್ದು. ಈ ಮದ್ದುಗುಂಡುಗಳು ಮತ್ತು ಕ್ರಾಂತಿ ಇವೆಲ್ಲವುಗಳಿಂದ ಸಾಕಷ್ಟು ನಾವು ದೂರನೇ ಉಳಿದಿದ್ದೀವಿ. ಮುಂದೆ ಮಹಾತ್ಮ ಗಾಂಧೀಜಿಯವರ ಹೋರಾಟ ಸಫಲವಾಗಬೇಕು ಅಂದರೆ ಇದು ಒಂದು ಪಾಠ ಅವರಿಗೆ. ಕ್ರಾಂತಿಕಾರಿಗಳ ವೈಫಲರಾದರು ವಿಫಲರಾದರು ಕಾರಣಗಳನ್ನು ಗಾಂಧೀಜಿಯವರು ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಂಡ್ರು. ಹಾಗಾಗಿ ಯಾವುದು ನಮಗೆ ಬೇಕಿಲ್ವೋ ಅದನ್ನು ನಾವು ನಮ್ಮ ಹೋರಾಟದಲ್ಲಿ ಅಳವಡಿಸ್ಕೊಳ್ಬಾರ್ದು ಅನ್ನೋದನ್ನು ಮಹಾತ್ಮ ಗಾಂಧೀಜಿಯವರು ಅರ್ಥ ಮಾಡಿಕೊಂಡ್ರು. ರೈತರಾಗಿರ್ಬೋದು, ಜಮೀನ್ದಾರರು, ಸಾಮಾನ್ಯ ಇತರೆ ರಾಜರುಗಳಾಗಿರ್ಬೋದು, ಮಹಿಳೆಯರು ಯಾರು ಸಹ ಇಲ್ಲಿ ಇದಕ್ಕೆ ಇವರ ಹೋರಾಟಕ್ಕೆ ಕೈ ಜೋಡಿಸ್ಲಿಲ್ಲ. ಇದು ಒಂದು ಮುಖ್ಯ ಕಾರಣ. ಇನ್ನಿತರ ಸಾಕಷ್ಟು ಕಾರಣಗಳಿದ್ದಾವೆ. ಅದೇನೇ ಇರಲಿ, ಅಂತಿಮವಾಗಿ ಹೇಳೋದಾದರೆ ಕ್ರಾಂತಿಕಾರಿಗಳು ನಿಜಕ್ಕೂ ಸಹ ಇಲ್ಲಿ ಅವರ ಒಂದು ಹೋರಾಟ ಭಾರತಾಂಬೆಯ ಒಂದು ಬಂಧ ವಿಮೋಚನೆಗಾಗಿ ನಡೆದಂಥ ಹೋರಾಟಗಳಲ್ಲಿ ಅಚಂದರ್ಕವಾಗಿ ಉಳಿಯುವಂಥದ್ದು, ಎರಡನೇ ಮಾತೇ ಇಲ್ಲ. ನಾನು ಆಗಲೇ ಒಂದು ಮಾತು ಹೇಳ್ತಾ ಇದ್ದೆ, ಅವರು ಮನುಷ್ಯನ ಜೀವಿತಾವಧಿಯಲ್ಲಿ ಬದುಕಿದಂಥದ್ದು ಇಪ್ಪತ್ತೈದು ಅದರ ಆಸುಪಾಸು ವರ್ಷ ಅಷ್ಟೇ. ಆದರೂ ಸಹ ಇಲ್ಲಿ ಅವರ ನಿಸ್ವಾರ್ಥ ತ್ಯಾಗ ಬಲಿದಾನಗಳು ಎಂದೆಂದಿಗೂ ಸಹ ಇಲ್ಲಿ ಮರೆಯಲಾಗದಂಥವು. ಅವರ ನಿಸ್ವಾರ್ಥ ಗುಣಗಳನ್ನು ನಾವೆಲ್ಲರೂ ಸಹ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಅದೇ ಪ್ರಕಾರವಾಗಿ ದೇಶವನ್ನು ಕಟ್ಟುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಅವರ ಒಂದು ತ್ಯಾಗ ವ್ಯರ್ಥವಾಗಲಿಲ್ಲ. ಅಂತಿಮವಾಗಿ ಬೇರೆ ಒಂದು ಹೋರಾಟದ ಮೂಲಕ, ಮಾರ್ಗದ ಮೂಲಕ ಬ್ರಿಟಿಷರನ್ನು ಹೊರದೋಡಿಸ್ತಕ್ಕಂಥ ಪ್ರಯತ್ನಗಳು ಅನಾವರಣವಾದವು. ಅದಕ್ಕೆ ಮುಖ್ಯ ಕಾರಣ ಕ್ರಾಂತಿಕಾರಿಗಳ ಒಂದು ಹೋರಾಟ ಅಂತಕ್ಕಂಥ ರೀತಿಯಲ್ಲಿ ನಾವು ನಿಸ್ಸಂಶಯವಾಗಿ ಹೇಳ್ಬೋದು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಭಾರತ ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ಏನಿತ್ತು ಅನ್ನೋದ್ರ ಬಗ್ಗೆ ನಮ್ಮ ಕೇಳುಗರಿಗೆ ತಿಳಿಸಿಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ Janadhwani ಪರವಾಗಿ ಹಾಗೂ ಕೇಳುಗರ ಪರವಾಗಿ ಧನ್ಯವಾದಗಳು ಸರ್.
Thank you.
ಕೇಳುಗರೆ, ಇದುವರೆಗೂ ಕೇಳ್ತಾ ಇದ್ರಿ ಸ್ವಾತಂತ್ರ್ಯೋತ್ಸವ ಸರಣಿ ಕಾರ್ಯಕ್ರಮದಲ್ಲಿ ಹಳೆಯೂರು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹಶಿಕ್ಷಕರಾದ ಶ್ರೀಯುತ ರಂಗನಾಥ್ ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸರಣಿ ಕಾರ್ಯಕ್ರಮದಲ್ಲಿ ತಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಅಲ್ಲಿಯವರೆಗೆ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮ ಊರಿನ ಧ್ವನಿ, Janadhwani. ನಮಸ್ಕಾರ.